ಮೊದಲು ಮಾಡಿಕೊಂಡು ಕರ್ತೃ ರೇವಣಸಿದ್ದೇಶ್ವರನ್ನ ತಾಯಿ ನಿಂಗಮ್ಮ ದೇವಿಯ ವೃತ್ತದಲ್ಲಿ ಸ್ಮರಿಸಿ ನಿಂಗಮ್ಮ ದೇವಿಯ ಜಾತ್ರೆಯ ಮಹೋತ್ಸವದ ನಿಮಿತ್ತಗೋಸ್ಕರವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಮೂರನೇ ದಿವಸದ ಪ್ರವಚನ ಕಾರ್ಯಕ್ರಮದ ಸನ್ನಿಧಾನವನ್ನು ವಹಿಸಿ ತಮ್ಮ ಹಿತನುಡಿಗಳನ್ನು ದಯಪಾಲಿಸಿ ನಿರ್ಗಮಿಸಿರ್ತಕ್ಕಂಥ ಪರಮ ಪೂಜ್ಯ ಮಹಾಂತ ಮಹಾಸ್ವಾಮಿಗಳವರ ಅಡಿಗಾವಲಿ ಶರಣ ಸಮರ್ಪಿಸಿ ಇದೇ ಊರಿನವರಾಗಿರ್ತಕ್ಕಂಥ ಆತ್ಮೀಯರು ಪರಮ ಪೂಜ್ಯ ಅಭಿನವ ದರೇಶ್ವರ ಮಹಾಸ್ವಾಮಿಗಳವರ ಅಡಿದಾವಲಿ ಶರಣನ್ನು ಸಮರ್ಪಿಸಿ ಮಧುರ ಕಂಠದಿಂದ ಪ್ರವಚನವನ್ನು ಹೇಳಿರ್ತಕ್ಕಂಥ ಶ್ಯಾಮಾನಂದ ಮಠದ ಪೂಜ್ಯರಲ್ಲಿ ಶರಣನ್ನು ಸಮರ್ಪಿಸಿ, ಹಾಗೇನೆ ಕುಸುಗಲ್ಲ ಪೂಜ್ಯರಲ್ಲಿ ಕೂಡ ಶರಣನ್ನು ಸಮರ್ಪಿಸಿ, ಇಟ್ಟನಾಳದ ಸಿದ್ದೇಶ್ವರ ಸ್ವಾಮಿಗಳವರ ಅಡಿದಾವರಲ್ಲಿ ಶರಣ ಸಮರ್ಪಿಸಿ, ಯಾವತ್ತು ದಿನನಿತ್ಯ ಭಜನಾವನ್ನ ನಡೆಸಿಕೊಂಡು ಬಂದಿರತಕ್ಕಂತಹ ಭಜನಾ ಮೇಳದವರೇ, ಈ ಒಂದು ಜಾತ್ರೆಯಲ್ಲಿ ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಿ ತಾಯಿಯ ಆಶೀರ್ವಾದಕ್ಕೆ ಕೃಪಾಪೋಷಿತರಾಗಿರ್ತಕ್ಕಂಥ ಸಮಸ್ತ ಶರಣ ಬಂಧುಗಳೇ, ತಾಯಂದರೆ ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣನ್ನು ಹೇಳುತ್ತಾ ಇವತ್ತು ಕೊನೆಯ ದಿವಸದ ಪ್ರವಚನದ ಒಂದು ವಿಷಯವನ್ನ ದಯವೇ ಧರ್ಮದ ಮೂಲ ಅಂತಕ್ಕಂಥ ಮಾತನ್ನ ಬಹಳ ಸುಂದರವಾಗಿರ್ತಕ್ಕಂಥ ಒಂದು ವಿಷಯವನ್ನ ಇಲ್ಲಿಯವರೆಗೆ ಅಷ್ಟೇ ಮಧುರವಾಗಿ ಅರ್ಥಪೂರ್ಣವಾಗಿ ಹೇಳಿಕೊಂಡು ಬಂದಿರತಕ್ಕಂಥ ಮಾತು. ದಯವೇ ಧರ್ಮದ ಮೂಲ ಅಂತಕ್ಕಂತಹ ಮಾತನ್ನ ಅಣ್ಣ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ತಮ್ಮ ವಚನ ಸಾಹಿತ್ಯದಲ್ಲಿ ಈಗ ನೋಡಲಿಕ್ಕೆ ನಮಗೆ ಸಿಗ್ತಕ್ಕಂಥದ್ದು ವಚನ ಸಾಹಿತ್ಯದ ಮೂಲಕ. ಆದರೆ ಅದನ್ನ ನುಡಿದಿರತಕ್ಕಂಥ ಸಂದರ್ಭ ಕಾಯಕ ರೂಪದಲ್ಲಿ ನಡೆದು ನುಡಿದಿರ್ತಕ್ಕಂತಹ ಆ ಒಂದು ಸಂದರ್ಭವನ್ನ ಇವತ್ತು ವಚನದ ನಿಘಂಟಾಗಿ ನಮ್ಮ ಮುಂದೆ ಇರ್ತಕ್ಕಂಥ ಸಂಗತಿ.
ಅವ್ನು ಹೇಳೋದೇ ಡಿಪೆಂಡ್ ಆಗಿ ಹಿಂಗೆ ನೀವು ತಂದು ಕಲ್ಸಿರಿ ತೊಗೊಂಬರ
ಕಾಯಕ ನಿಷ್ಠೆಯನ್ನ ನಡೆದುಕೊಂಡು ಬಂದು ಸತತವಾಗಿ ಸೇವೆಯನ್ನು ಸಲ್ಲಿಸಿ
ಈಗ ಹಿಂಗೆ ಮಾಡಲ್ಲ.
ಶತಶತಮಾನಗಳ ಇತಿಹಾಸವನ್ನ ಉಳಿಸ್ತಕ್ಕಂಥದ್ದು
ಅವ್ನ ಕೈಲಿ ಒಂದು ಗಾಡಿ ಹಾಕ್ಸೋದು ಸಣ್ಣ
ಧರ್ಮ, ಕಾಯಕ, ಸಂಸ್ಕೃತಿ,
ಅವನೊಬ್ಬನ ಮಾಡಿಸಿದ್ರೆ ಮತ್ತೆ ಹುಬ್ಬಳ್ಳಿಯವರೆಲ್ಲ ರೇಂಜ್ ಐತಾರ.
ಅನುಭವದ ಅರ್ಥವನ್ನ ಅರಿತುಕೊಂಡು ನಡೆದಿದ್ದಾದರೆ ಅದು ಸತ್ಯ ಶುದ್ಧ ಕಾಯಕ ಎಂಬತಕ್ಕಂಥ ಮಾತನ್ನ ಬಹಳ ಮಾರ್ಮಿಕವಾಗಿ ಹೇಳ್ತಾರೆ.
ಅವ್ನು ಎಲ್ಲಿ ಹೋಗೋಣ ಹೊಟ್ಟೆ ಮೇಲೆ ತಿಂದು.
ಸತ್ಯ ಶುದ್ಧ ಕಾಯಕವನ್ನ ನಡೆಸಿಕೊಂಡು ಬರಬೇಕಾದ್ರೆ ಅಷ್ಟೇ ಅರ್ಥಪೂರ್ಣವಾಗಿ ನಿಷ್ಠೆಯ ಸಂಭ್ರಮವನ್ನ, ಸತ್ಕಾರವನ್ನ, ಸದ್ಹೃದಯವನ್ನ, ಸದ್ಗತಿಯನ್ನ ನಿಷ್ಠೆಯಿಂದ ನಡೆದುಕೊಂಡು ಬಂದಿದ್ದಾದ್ರೆ ಅದು ಧರ್ಮದ ಪಾಲನೆಗೆ ಶತಾಯಗತಾಯವಾಗಿ ಸಿಗತಕ್ಕಂತಹ ಪ್ರತಿಫಲ ಅಂತ ಹೇಳಿ ಹೇಳಬೇಕಾಗ್ತದೆ. ಆ ದಿಶೆ ಒಳಗ ದಯವಿಲ್ಲದ ಧರ್ಮ ಅದಾವೋದಯ, ದಯವೇ ಸಕಲ ಪ್ರಾಣಿಗಳ ಎಲ್ಲರಲ್ಲಿ ಅಂತಕ್ಕಂಥ ಮಾತನ್ನ, ದಯವೇ ಧರ್ಮದ ಮೂಲ ಅಂತಕ್ಕಂಥ ಮಾತನ್ನ ಅಣ್ಣನವರು ಬಹಳ ಮಾರ್ಮಿಕವಾಗಿ ಹೇಳಿದ. ಮಾರ್ಮಿಕವಾಗಿ ಹೇಳಿದ್ದನ್ನ ನಾವು ಇವತ್ತು ವಚನದ ಸಾಹಿತ್ಯದಲ್ಲಿ ಓದಿಕೊಂಡು ಅದನ್ನ ಮನವರಿಕೆಯನ್ನ ಮಾಡಿಕೊಳ್ಳಲಿಕ್ಕೆ ಇವತ್ತು ನಮಗೆ ಬಹಳ ಅನುಭವದ ಅರ್ಥವನ್ನ ತಿಳಿಸ್ತಕ್ಕಂತಹ ಒಂದು ಸಾಹಿತ್ಯ ಅದು ವಚನ ಸಾಹಿತ್ಯ ಅಂತ ಹೇಳಿ ನಾವು ಇವತ್ತು ಬಿಂಬಿಸ್ತಾ ಇದ್ದೀವಿ. ಆದ್ರೆ ಹನ್ನೆರಡನೇ ಶತಮಾನದಲ್ಲಿ ಇವತ್ತು ದೈವೇ ಧರ್ಮದ ಮೂಲ ಎಂಬತಕ್ಕಂಥ ಮಾತನ್ನ ನಾವು ಅರ್ಥೈಸಿಕೊಂಡ್ರೆ, ಇವತ್ತು ನಮ್ಮ ಕಟಕಭಾವಿ ಗ್ರಾಮದ ನಿಂಗಮ್ಮ ದೇವಿ ಆವರಣದಲ್ಲಿ ನಡೀತಕ್ಕಂಥ ಈ ಒಂದು ಜಾತ್ರೆ ಸಂಭ್ರಮ ಏನಿದೆ, ಇಂಥ ಒಂದು ದಿನನಿತ್ಯದ ಕಾಯಕ, ಪ್ರವಚನ, ಪ್ರಸಾದ, ನಿಷ್ಠೆ, ಧರ್ಮದ ಸಂಸ್ಕರಣೆ, ಧರ್ಮದ ಆಚರಣೆಗಳು ಹನ್ನೆರಡನೇ ಶತಮಾನದಲ್ಲಿ ದಿನನಿತ್ಯ ನಡೀತಕ್ಕಂಥ ಕಾರ್ಯಗಳನ್ನ ಅವತ್ತು ಅನುಭವ ಮಂಟಪದಲ್ಲಿ ಅರವತ್ತ್ ಮೂರು ಪುರಾತನ ಶರಣರು ದಿನನಿತ್ಯ ಅಣ್ಣ ಬಸವಣ್ಣವರ ಒಂದು ಅಧ್ಯಕ್ಷತೆಯಲ್ಲಿ ಅಲ್ಲಮ ಪ್ರಭು ಶಿವಯೋಗಿಗಳನ್ನ ಆ ಒಂದು ಅನುಭವ ಮಂಟಪದ ಅಧ್ಯಕ್ಷರನ್ನ ಮಾಡಿ ಅಂತ ಒಂದು ಸದಾವಕಾಶವನ್ನ ಆ ಕಲ್ಯಾಣ ಕ್ರಾಂತಿ ಒಳಗ ಬಸವ ಕಲ್ಯಾಣದಲ್ಲಿ ದಿನನಿತ್ಯ ಇಂಥ ಧರ್ಮದ ಸಂದೇಶವನ್ನ ಪ್ರತಿಯೊಂದು ಕಾಯಕವನ್ನ ಪ್ರತಿಯೊಂದು ಶರಣರ ಮಾಡ್ತಕ್ಕಂಥ ಕಾಯಕಗಳನ್ನ ಆಲೋಚನೆ ಮಾಡ್ತಕ್ಕಂಥ ಸಭೆ ನಡೀತಾ ಇತ್ತು. ಕಾಯಕ ಧರ್ಮ ನಿಷ್ಠೆ ಪ್ರಾಮುಖ್ಯತೆಯನ್ನು ಇಟ್ಟುಕೊಂಡು ಇವತ್ತು ಪ್ರತಿದಿನ ಯಾವ್ಯಾವ ಶರಣರು ಯಾವ್ಯಾವ ಕಾಯಕವನ್ನ ನೇಮಿಸಿಕೊಟ್ಟಿದ್ರು ಅಂತ ಒಂದು ಕಾಯಕದಲ್ಲಿ ತಾವು ಮಾಡ್ತಕ್ಕಂತಹ ಪ್ರತಿಯೊಬ್ಬ ಅರವತ್ತ್ ಮೂರು ಪುರಾತನ ಶರಣರನ್ನ ಅಣ್ಣ ಬಸವಣ್ಣವರು ನೇಮಕ ಮಾಡಿರ್ತಾರೆ. ಅವರು ಆಯಾ ಕಾಯಕವನ್ನ ನೇಮಿಸಿ ಆ ಪ್ರತಿಯೊಂದು ಕಾಯಕವನ್ನ ಮಾಡಿ ದಿನನಿತ್ಯ ಅನುಭವ ಮಂಟಪದಲ್ಲಿ ನಡೀತಕ್ಕಂಥ ಒಂದು ಅನುಭವದಲ್ಲಿ ಅವರ ಮಾಡಿರ್ತಕ್ಕಂಥ ಕಾಯಕದ ಬಗ್ಗೆ ಮಾಹಿತಿಯನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇರ್ತದೆ. ಅವರು ನುಡಿದಿರ್ತಕ್ಕಂಥದ್ದು, ದುಡಿದಿರ್ತಕ್ಕಂಥದ್ದು, ಧರ್ಮಕ್ಕಾಗಿ ಸಂಸ್ಕಾರವನ್ನು ಪಡೆದಿರ್ತಕ್ಕಂಥದ್ದು, ದಾಸೋಹದ ಒಂದು ಕರುಣೆಯನ್ನ ದಾಸೋಹಕ್ಕಾಗಿ ಸಲ್ಲಿಸ್ತಕ್ಕಂಥದ್ದನ್ನ ಇವತ್ತು ಎಷ್ಟು ಸಲ್ಲಿಸಿದರು, ಎಷ್ಟು ಕಾಯಕವನ್ನು ಮಾಡಿದರು ಅಂತಕ್ಕಂಥ ಒಂದು ಇತಿಹಾಸವನ್ನ, ಆ ಇತಿಹಾಸವನ್ನೇ ಇವತ್ತು ವಚನವನ್ನ ವಚನ ರೂಪದಲ್ಲಿ ಇವತ್ತು ನಮ್ಮ ನಿಮ್ಮೆಲ್ಲರಿಗೆ ವಚನ ಸಾಹಿತ್ಯದಲ್ಲಿ ಸಿಗ್ತಕ್ಕಂಥದ್ದು ಹನ್ನೆರಡನೇ ಶತಮಾನದಲ್ಲಿ ಆಗಿ ಹೋಗಿರ್ತಕ್ಕಂಥ ಅನುಭವ ಮಂಟಪವನ್ನ ಇವತ್ತು ಎಂಟು ನೂರು ವರ್ಷಗಳ ಹಿಂದಿನ ಇತಿಹಾಸವನ್ನ ಹುಡುಕಬೇಕಾದ್ರೆ ಇವತ್ತು ನಾವು ವಚನ ಸಾಹಿತ್ಯವನ್ನ, ವಚನ ಪುಟ ಪುಟಗಳನ್ನ ನೋಡಿದರೆ ಇವತ್ತು ನಮಗೆ ಸಿಗ್ತಕ್ಕಂಥದ್ದು ಹನ್ನೆರಡನೇ ಶತಮಾನದ ಇತಿಹಾಸ. ಆ ಇತಿಹಾಸದ ಪೂರ್ವದಲ್ಲಿ ಅನೇಕ ಶರಣ ಸಂತ ಮಹಾಂತರು ನಡೆದುಕೊಂಡು ಬಂದಿರತಕ್ಕಂಥ ದಾರಿಯನ್ನ ಇವತ್ತು ನಾವು ತಾಯಿ ನಿಂಗಮ್ಮ ದೇವಿಯ ಜಾತ್ರಾ ಮಹೋತ್ಸವದ ಸಂಭ್ರಮವನ್ನ ನೋಡಿಕೊಂಡು ಬಂದಿದ್ದಾದರೆ ಇವತ್ತು ನಮ್ಮ ನಿಂಗಮ್ಮ ದೇವಿಯ ಒಂದು ಕರುಣೆ ತೋರ್ಬೇಕಾದ್ರೆ ಹನ್ನೆರಡನೇ ಶತಮಾನದ ಇತಿಹಾಸವನ್ನು ಹಿಡಿದುಕೊಂಡು ಬರ್ತಕ್ಕಂಥ ಒಂದು ಇತಿಹಾಸ ಅಂತ ಹೇಳಿ ನಾವು ಹೇಳಲಿಕ್ಕೆ ಅಷ್ಟೇ ಆಶ್ಚರ್ಯಕರವಾಗಿರ್ತಕ್ಕಂಥ ಇತಿಹಾಸವನ್ನ ಬಿಂಬಿಸ್ತಕ್ಕಂಥ ಕ್ಷೇತ್ರ ಇವತ್ತು ನಮ್ಮ ಕಟಕಭಾವಿ ನಿಂಗಮ್ಮ ದೇವಿ ಕ್ಷೇತ್ರ ಅಂತ ಹೇಳಿ ಬಹಳ ಸಂತೋಷದಿಂದ ಹೇಳಬೇಕಾಗ್ತದೆ. ಅಷ್ಟೊಂದು ವಿಜೃಂಭಣೆಯನ್ನ ಪಡೆದಿರ್ತಕ್ಕಂಥ ಆದಿಶಕ್ತಿಯ ಒಂದು ಮಹತ್ವವನ್ನ ಇವತ್ತು ನಮ್ಮ ಭಕ್ತರು, ಕಟಕಬಾವಿಯ ಸಮಸ್ತ ಗುರು ಹಿರಿಯರು ಆ ಒಂದು ಇತಿಹಾಸವನ್ನ ಈ ಮೂಲಕ ಪ್ರವಚನದ ಮೂಲಕ ಜಾತ್ರೆಯಲ್ಲಿ ಬರೇ ಜಾತ್ರೆ ಆಗೋದು ಬೇಡ, ಇದು ಜ್ಞಾನ ದಾಸೋಹ ಆಗೋ ದಿಸೆಯಲ್ಲಿ ಇವತ್ತು ನಡೆಸ್ಕೊಂಡು ಬರ್ತಕ್ಕಂಥ ಈ ಒಂದು ಕಾರ್ಯಕ್ರಮ. ಅಂತ ದಿಸೆ ಒಳಗೆ ಇವತ್ತು ಧರ್ಮದ ಆಧಾರವಾಗಿ ಇಟ್ಟುಕೊಂಡು, ಧರ್ಮವನ್ನ ಆಧಾರವಾಗಿ ಇಟ್ಟುಕೊಂಡು ನಡೆಸಿಕೊಂಡು ಹೋದದ್ದಾದ್ರೆ ಇವತ್ತು ಸರ್ವಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯ ಜನ್ಮವನ್ನ ಮನುಷ್ಯ ಜನ್ಮವಾಗಿ ತಾಳಿದ್ದಕ್ಕೆ ಇವತ್ತು ಧರ್ಮದಿಂದ ನಡೆದಿದ್ದಾದರೆ ಅದು ಸತ್ಕಾರ ಸತ್ಪಾತ್ರಕ್ಕೆ ಸಲ್ತಕ್ಕಂಥದ್ದು ಎಂಬತಕ್ಕಂಥದ್ದನ್ನ ಇವತ್ತು ನಡೆಸ್ಕೊಂಡು ಬರ್ತಕ್ಕಂಥದ್ದು. ಇವತ್ತು ಯಾವುದೇ ಕಾಯಕ ನಿಷ್ಠೆ ಪ್ರಸಾದ ಈ ದಾಸೋಹವನ್ನು ನಡೆಸ್ಕೊಂಡು ಬರ್ತಕ್ಕಂಥ ಭಕ್ತಿ ಸೇವೆಯನ್ನ ನೋಡಿದರೆ ಇವತ್ತು ಬಹಳ ಪುಣ್ಯಶಾಲಿಯನ್ನ ಪಡೆದಿರ್ತಕ್ಕಂತಹ ಒಂದು ಅದ್ಭುತವಾಗಿರ್ತಕ್ಕಂತಹ ಧರ್ಮ, ಸಂಸ್ಕಾರ, ದಯ ಇವತ್ತು ಎಲ್ಲಿ ಇರ್ತದೆ ಅಂತಂದ್ರೆ ಅನ್ನವನ್ನ ನೀಡುವ ಒಂದು ದಾನದಲ್ಲಿ, ಧರ್ಮದಲ್ಲಿ ಭಿಕ್ಷೆವನ್ನ ಕೊಡ್ತಕ್ಕಂಥ ಶಕ್ತಿ ಯಾರಲ್ಲಿ ಇರ್ತದೆ, ಆ ಭಕ್ತರ ಮನಸ್ಸು ಪವಿತ್ರವಾಗಿರ್ತಕ್ಕಂಥ ಶಕ್ತಿ ಆ ಭಕ್ತರಲ್ಲಿ ಇರ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಹಾಗೆ ಆ ಧರ್ಮ, ಶುದ್ಧವಾದ ಕಾಯಕ, ಆ ಧರ್ಮ ನಿಷ್ಠೆ ಕಾಯಕ ಪ್ರತಿಫಲನೆ ಇವತ್ತು ಪ್ರಸಾದವಾಗಿ ಸಿಗತಕ್ಕಂಥದ್ದು, ಅದು ಅಮೃತದ ಆಶೀರ್ವಾದ ಅಂತಕ್ಕಂಥ ಮಾತನ್ನ ಶರಣರು ಹೇಳ್ತಾರೆ. ಆ ದಿಶೆ ಒಳಗೆ ಇವತ್ತು ಇಂತಹ ಪ್ರಸಾದ ಸ್ವೀಕರಿಸುವ ಸುಯೋಗ ನಮ್ಮ ಬೆಣಚಿನಮಡಿ ಭಕ್ತರು ಅವರ ಮಂಸೂಳಿಗೆ ಪಾದಯಾತ್ರೆ ಮೂಲಕ ಹೋಗ್ತಕ್ಕಂಥ ಸಂದರ್ಭ ಅದು ಇವತ್ತು ಜಾತ್ರೆಯಲ್ಲಿ ಪ್ರಸಾದವನ್ನು ಸ್ವೀಕರಿಸ್ತಕ್ಕಂಥ ಒಂದು ಸುಯೋಗ ಅವರಿಗೆ ಸಿಗ್ತದಂತಂದ್ರೆ ಆ ನಿಂಗಮ್ಮ ತಾಯಿಯ ಆಶೀರ್ವಾದ ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು ಎಂಬತಕ್ಕಂಥದ್ದು. ಅಂತ ಭಕ್ತರು ಇವತ್ತು ಬೆಣಚಿನಮಡಿಗೆ ಹೋಗಿ ಅವ್ರನ್ನ ಕರೆದುಕೊಂಡು ಬಂದು ನಮ್ಮ ಜಾತ್ರೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ ಕರ್ಕೊಂಡ್ ಬರ್ಲಿಕ್ಕೆ ನಮ್ಗೆ ಅವಕಾಶ ಸಿಗೋದಿಲ್ಲ. ಸುಯೋಗ, ಧರ್ಮದ ಸಂಸ್ಕಾರ, ಧರ್ಮದ ಪುಣ್ಯ ಹಿಂದುಂಡು ಉಡಬೇಕು, ಹಿಂದಿನ ಪುಣ್ಯವನ್ನು ಹಿಂದುಂಡು ಉಡಬೇಕು ಆತ್ಮ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಇವತ್ತು ಇಲ್ಲಿಯ ಪ್ರಸಾದ ಋಣಾನುಬಂಧನವನ್ನ ಆ ತಾಯಿ ನಿಂಗಮ್ಮ ದೇವಿಯ ಪ್ರಸಾದವನ್ನು ಸ್ವೀಕರಿಸ್ತಕ್ಕಂಥ ಶಕ್ತಿ ಇವತ್ತು ಬೆಣಚಿನಮಡಿಯ ಭಕ್ತರಿಗೆ ಸಿಗ್ತದಂತಂದ್ರೆ ಇದು ಬಹಳ ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರದ ಒಂದು ಪ್ರಸಾದವನ್ನು ಸ್ವೀಕರಿಸುವಂತಹ ಸುಯೋಗ ಆ ಭಕ್ತರಿಗೆ ಒದಗಿ ಬಂದಿರತಕ್ಕಂಥದ್ದು. ಅವರ ಪಾದಯಾತ್ರೆ ಮುಖಾಂತರ ಇಲ್ಲಿ ಕ್ಷೇತ್ರದಲ್ಲಿ ವಸತಿಯನ್ನು ಹಮ್ಮಿಕೊಂಡು ಈ ಒಂದು ಜಾತ್ರೆಯಲ್ಲಿ ಪಾಲ್ಗೊಂಡು ಆ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಕರ್ತೃತ್ವ ಶಕ್ತಿ ಅವರಿಗೆ ನಿಜವಾದ ಒಂದು ಧರ್ಮದ ಅನುಭವ, ಧಾರ್ಮಿಕವಾಗಿರ್ತಕ್ಕಂಥ ಸಂಸ್ಕಾರ ಇರ್ತಕ್ಕಂಥದ್ದು. ಇವತ್ತು ಅಲ್ಲಿಂದ ಮಂಗಸೂಳಿ ಕ್ಷೇತ್ರದೊಳಗೆ ಪಾದಯಾತ್ರೆಯನ್ನ ಮಾಡ್ತಕ್ಕಂಥದ್ದನ್ನು ನೋಡಿದ್ರೆ ನಡೆದುಕೊಂಡು ಬರ್ತಕ್ಕಂಥದ್ದು ಭಕ್ತರು ಪಾಪ ನಡೆದುಕೊಂಡು ಬಂದ ಒಳಗಡೆ ವಿಶ್ರಾಂತಿಯನ್ನು ತಗೊಂಡಿದ್ದಾರೆ. ಅಂಥವರು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವ್ರಿಗೂ ಕೂಡ ನಾನು ಕಟಕಭಾವಿ ಗ್ರಾಮದ ಪರವಾಗಿ, ನನ್ನ ವೈಯಕ್ತಿಕ ಪರವಾಗಿ ಧನ್ಯವಾದ ಶುಭಾಶಯಗಳನ್ನು ಅವರಿಗೆ ಹೇಳ ಬಯಸ್ತಾ ಇದ್ದೇನೆ. ಅವರ ಪಾದಯಾತ್ರೆ ಸುಗಮವಾಗಿ ಆ ಸಾಗುವಲ್ಲಿ ಆ ನಿಂಗಮ್ಮ ತಾಯಿಯ ಆಶೀರ್ವಾದ ಅವರಿಗೂ ಕೂಡ ಸಿಗಲಿ ಅಂತಕ್ಕಂಥ ಮಾತನ್ನ ಹೇಳಿ, ಯಾವತ್ತು ಭಕ್ತಿಗೆ ಕೊರತೆ ಇರಲಾರ್ದಂತ ಕ್ಷೇತ್ರ ಅಂತಂದ್ರೆ ಕಟಕಭಾವಿ ಕ್ಷೇತ್ರ. ಅಂತ ಕಟಕಭಾವಿ ಕ್ಷೇತ್ರದೊಳಗ ಆ ಕಟಕಭಾವಿಯ ಸಮಸ್ತ ಸದ್ಭಕ್ತರ ಭಕ್ತಿಯನ್ನು ನೋಡಿದ್ರೆ ಇವತ್ತು ಅಷ್ಟೇ ಸದ್ಗತಿಯನ್ನ ಸಿಗ್ತಕ್ಕಂಥ ಶಕ್ತಿ ಆ ನಿಂಗಮ್ಮ ತಾಯಿ ಕೊಡ್ತಕ್ಕಂಥದ್ದು. ದಯ, ಧರ್ಮ, ಕಾಯಕ, ನಿಷ್ಠೆ, ಶ್ರದ್ಧೆ, ಪ್ರಸಾದವನ್ನ ಸಿಗ್ತಕ್ಕಂಥ ಕ್ಷೇತ್ರ ಅಗಮ್ಯವಾಗಿರ್ತಕ್ಕಂಥದ್ದು. ಅಂತ ಕ್ಷೇತ್ರವನ್ನ ಈ ಒಂದು ಕಾರ್ಯಕ್ರಮದಲ್ಲಿ ನಡೆದುಕೊಂಡು ಬರ್ತಕ್ಕಂಥದ್ದು. ಈ ಅನ್ನ ಪ್ರಸಾದವನ್ನ ಕೊಟ್ಟು ಬರೀ ಜಾತ್ರೆ ನಿಮಿತ್ತಗೋಸ್ಕರವಾಗಿ, ಜಾತ್ರೆ ಯಾತ್ರೆ ಆಗೋಗೋಸ್ಕರವಾಗಿ ಈ ಒಂದು ಧ್ಯಾನ ದಾಸೋಹವನ್ನ, ಜ್ಞಾನಾರ್ಜನೆಯನ್ನ, ಪ್ರವಚನವನ್ನ ಕೇಳುವಂತ ಶಕ್ತಿ, ಅನುಭವವನ್ನ ಕೇಳಿ ಈ ಮೂರು ದಿವಸಗಳ ಪರ್ಯಂತರವಾಗಿ ಕೇಳಿರ್ತಕ್ಕಂಥ ಅನುಭವವನ್ನ ಮನೆಯಲ್ಲಿ ತಾಯಂದಿರಾಯಿತು ನಮ್ಮ ಶರಣ ಬಂಧುಗಳು ಮಕ್ಕಳ ಸಂಸ್ಕಾರವನ್ನ, ಮಕ್ಕಳಿಗೆ ಸಂಸ್ಕಾರವನ್ನ ನೀಡಿದ್ದಾದರೆ ಅದು ಸಾರ್ಥಕ ಆಗ್ತದೆ ಅಂತಕ್ಕಂಥದ್ದು. ಆ ದಿಶೆ ಒಳಗ ನಮ್ಮ ತಾಯಂದಿರು ಇವತ್ತು ನಮ್ಮ ಮಕ್ಕಳಿಗೆ ಕಲಿಸ್ತಕ್ಕಂಥ, ದಿನನಿತ್ಯ ಕಲಿಸ್ತಕ್ಕಂಥ ಪಾಠ ಏನಿರ್ತದೆ, ಮನೆಯಲ್ಲಿ ನೀಡ್ತಕ್ಕಂಥ ಕೊಡ್ತಕ್ಕಂಥ ಸಂಸ್ಕಾರ ನಮ್ಮ ಮಕ್ಕಳಿಗೆ ಇವತ್ತು ಕೊಟ್ಟಿದ್ದಾದರೆ ಆ ಧರ್ಮದ ಸಂಸ್ಕಾರ, ನಿಷ್ಠೆ, ದೇವರ ದಯೆ ಇರ್ತಕ್ಕಂಥ ಅನುಭವವನ್ನು ಕೊಟ್ಟು ಇವತ್ತು ಮಕ್ಕಳನ್ನ ಇವತ್ತು ಪ್ರಜ್ವಲಿಸಿಗೊಳಿಸಿದ್ದಾದ್ರೆ ಧರ್ಮ ಉಳಿಲಿಕ್ಕೆ, ಸಂಸ್ಕಾರ ಉಳಿಲಿಕ್ಕೆ ಬಹಳ ಒಂದು ಪುಣ್ಯದ ಕೆಲಸ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇಂತಹ ಜಾತ್ರೆ ಪವಿತ್ರವಾಗಿರ್ತಕ್ಕಂಥ ಜಾತ್ರೆ ನಾಳೆಯ ದಿವಸ ಎಲ್ಲ ದೇವರ ಪಲ್ಲಕ್ಕಿಗಳ ಒಂದು ಆಗಮನವನ್ನ ಮಾಡಿಕೊಂಡು ಜಾತ್ರೆ ವಿಜೃಂಭಣೆಯಿಂದ ನಡೀತಕ್ಕಂಥ ಸಂದರ್ಭ ಎರಡು ದಿವಸಗಳ ಪರ್ಯಂತರವಾಗಿ ನಡೀತಕ್ಕಂಥದ್ದು.
ಏಕ್ದಮ್ ಚಾಲೂ ಮಾಡಬೇಡ, ನಾ ಹೇಳ್ದಕ್ಕ ನಾ ಹೇಳ್ಬೇಕು ಚಾಲೂ ಮಾಡ್ಬೇಕು ಕೇಳಿ.
ಅಂತ ಒಂದು ಸುಂದರವಾಗಿರ್ತಕ್ಕಂಥ ಸಮಾರಂಭ ತಮ್ಮ ತನು ಮನ ಧನದಿಂದ ಸೇವೆ ಸಲ್ಲಿಸಿ ಈ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಿರ್ತಕ್ಕಂಥದ್ದು.
ಈಗ ಮೊದಲ ಚಾಲೂ ಮಾಡಬೇಡ, ಕೆಲಸ ಐತೆ.
ಅಂತ ಒಂದು ಪವಿತ್ರವಾಗಿರ್ತಕ್ಕಂತಹ ತಾಯಿಯ ಕೃಪಾ ಆಶೀರ್ವಾದ ತಮ್ಮೆಲ್ಲರಿಗೆ ಆಗ್ಲಿ ಅಂತಕ್ಕಂಥ ಮಾತನ್ನ ಹಾರೈಸಿ ಈ ಜಾತ್ರೆ ಸತತವಾಗಿ ಯಾತ್ರೆಯಾಗಿ ಕಂಗೊಳಿಸ್ತಕ್ಕಂಥ ಶಕ್ತಿ ತಮ್ಮೆಲ್ಲರಲ್ಲಿ ತುಂಬಲಿ. ಸತತವಾಗಿ ಆ ತಾಯಿಯ ಆಶೀರ್ವಾದ ತಮ್ಮೆಲ್ಲರಿಗೆ ಸಿಗಲಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.